ಕನ್ನಡ ಬಿಗ್ ಬಾಸ್ ಸೀಸನ್ 11 ಈಗ ಫಿನಾಲೆ ವಾರ ತಲುಪಿದೆ. ಇದೇ ಶನಿವಾರ ಹಾಗೂ ಭಾನುವಾರ ಜನವರಿ 25 ಮತ್ತು ಜನವರಿ 26ರಂದು ಬಿಗ್ ಬಾಸ್ ಕನ್ನಡ ಸೀಸನ್ 11 ಕಾರ್ಯಕ್ರಮ ಗ್ರ್ಯಾಂಡ್ ಫಿನಾಲೆ ನಡೆಯಲಿದೆ. ಹೋಸ್ಟ್ ಆಗಿ ಕಿಚ್ಚ ಸುದೀಪ್ ಅವರು ನಡೆಸಿಕೊಟ್ಟ ಕಟ್ಟಕಡೆಯ ಫಿನಾಲೆ ಇದು. ಇದರ ಬಗ್ಗೆ ಕಿಚ್ಚ ಸುದೀಪ್ ಅವರು ಒಂದು ಭಾವುಕ ಪೋಸ್ಟನ್ನು ಹಂಚಿಕೊಂಡಿದ್ದಾರೆ. ಕಿಚ್ಚ ಸುದೀಪ್ ಅವರು ಹಾಕಿರುವ ಪೋಸ್ಟಲ್ಲಿ ಏನಿತ್ತು ಅಂತ ನೋಡ್ಕೊಂಬರೋಣ. ಕಳೆದ 11 ಸೀಸನ್ಗಳಿಂದ ನಾನು ಬಿಗ್ ಬಾಸ್ ಕಾರ್ಯಕ್ರಮವನ್ನು ಖುಷಿಯಿಂದ ನಡೆಸಿಕೊಟ್ಟಿದ್ದೇನೆ. ನೀವೆಲ್ಲರೂ ತೋರಿದ ಪ್ರೀತಿಗೆ ನನ್ನ ತುಂಬು ಹೃದಯದ ಧನ್ಯವಾದಗಳು. ಹೋಸ್ಟ್ ಆಗಿ ನಾನು ನಡೆಸಿಕೊಡುವ ಕಟ್ಟಕಡೆಯ ಫಿನಾಲೆ ಇದು. ನಿಮ್ಮೆಲ್ಲರಿಗೂ ಮನರಂಜನೆ ನೀಡಲು ನಾನು ನನ್ನ ಬೆಸ್ಟ್ ನೀಡುತ್ತೇನೆ. ಇದು ಖಂಡಿತವಾಗಿಯೂ ಅವಿಸ್ಮರಣೀಯ ಪ್ರಯಾಣ. ಈ ಕಾರ್ಯಕ್ರಮವನ್ನು ನನ್ನ ಕೈಲಾದಷ್ಟು ಉತ್ತಮವಾಗಿ ನಿಭಾಯಿಸಿದ್ದಕ್ಕೆ ನನಗೆ ಖುಷಿಯಿದೆ. ಈ ಅವಕಾಶ ಕೊಟ್ಟ ಕಲರ್ಸ್ ಕನ್ನಡ ವಾಹಿನಿಗೆ ನನ್ನ ಧನ್ಯವಾದಗಳು ಎಂದು ಕಿಚ್ಚ ಸುದೀಪ್ ಅವರು ಪೋಸ್ಟ್ ಮಾಡಿದ್ದಾರೆ. ಆ ಪೋಸ್ಟ್ ಈಗ ವೈರಲ್ ಆಗಿದ್ದು, ಕಿಚ್ಚ ಸುದೀಪ್ ಅವರ ಪೋಸ್ಟ್ ಕಂಡು ಅಭಿಮಾನಿಗಳು ಸಹ ಭಾವುಕರಾಗಿದ್ದಾರೆ. ಇದು ತಮ್ಮ ಕಡೆಯ ಸೀಸನ್ ಅಂತ ಸುದೀಪ್ ಅವರು ಅನೌನ್ಸ್ ಮಾಡಿದ್ದಾರೆ. ಈ ಮೂಲಕ ಒಂದು ಯುಗಾಂತ್ಯವಾಗಲಿದೆ. 11 ವರ್ಷಗಳ ಯಶಸ್ವಿ ಪಯಣ ಅಂತ್ಯವಾಗಲಿದೆ ಅಂತ ನೊಂದು ಫ್ಯಾನ್ಸ್ಗಳು ಟ್ವೀಟ್ ಮಾಡುತ್ತಿದ್ದಾರೆ. 11 ವರ್ಷಗಳ ನಿರೂಪಣೆ ಅತ್ಯುತ್ತಮವಾಗಿತ್ತು. ನೀವು ವಾಪಸ್ ಬರಲಿ ಅಂತ ನಾವು ಆಶಿಸುತ್ತಿದ್ದೇವೆ ಅಂತ ಬಿಗ್ ಬಾಸ್ ಫ್ಯಾನ್ ಒತ್ತಾಯಿಸುತ್ತಿದ್ದಾರೆ. ಭಾರತೀಯ ಕಿರುತೆರೆ ಕಂಡ ಬೆಸ್ಟ್ ಹೋಸ್ಟ್ ನೀವು. ನಿಮಗೆ ಸರಿಸಾಟಿ ಯಾರೂ ಇಲ್ಲ. ಬಿಗ್ ಬಾಸ್ನ ನಾವು ನೋಡ್ತಾ ಇದ್ದಿದ್ದಕ್ಕೆ ಕಾರಣವೇ ನೀವು. ನೀವಿಲ್ಲದೆ ಬಿಗ್ ಬಾಸ್ನ ನಾವು ಕಲ್ಪನೆ ಮಾಡ್ಕೊಳ್ಳೋದಕ್ಕೂ ಸಾಧ್ಯವಿಲ್ಲ. Miss you a lot. ನಿಮ್ಮ ತಾಯಿಯ ಅಚ್ಚುಮೆಚ್ಚಿನ ಶೋ ನೀವು ಇಷ್ಟು ಸುಲಭವಾಗಿ ಬಿಡೋದಿಲ್ಲ ಅಂತ ನಮಗೂ ಗೊತ್ತು ಅಂತ ಕೆಲವರು ಟ್ವೀಟ್ ಮಾಡಿದ್ದಾರೆ. ಇನ್ನು ಸುದೀಪ್ ಅವರು ಬಿಗ್ ಬಾಸ್ನ ಬಿಡೋದಕ್ಕೆ ಕಾರಣ ಏನು ಅಂದರೆ. ಬಿಗ್ ಬಾಸ್ ಕನ್ನಡದ 11 ಸೀಸನ್ಗಳು, ಒಂದು OTT season, ಒಂದು ಮಿನಿ ಸೀಸನ್ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ ಕಿಚ್ಚ ಸುದೀಪ್. ಕಳೆದ 12 ವರ್ಷಗಳಿಂದ ಬಿಗ್ ಬಾಸ್ಗಾಗಿ ಪ್ರತ್ಯೇಕ ಸಮಯವನ್ನು ಕಿಚ್ಚ ಸುದೀಪ್ ಅವರು ಮೀಸಲಿಟ್ಟಿದ್ದರು. ಆದರೆ ಇದೀಗ ಬಿಗ್ ಬಾಸ್ ಕಾರ್ಯಕ್ರಮದಿಂದ ಹೊರಗೆ ಬರಲು ಕಿಚ್ಚ ಸುದೀಪ್ ಅವರು ನಿರ್ಧರಿಸಿದ್ದಾರೆ. ಬಿಗ್ ಬಾಸ್ ಅನ್ನು ಬಿಟ್ಟು ಬರಲು ಅಸಲಿ ಕಾರಣವನ್ನು ಕಿಚ್ಚ ಸುದೀಪ್ ಅವರು ಸಂದರ್ಶನವೊಂದರಲ್ಲಿ ಹೀಗೆ ಹೇಳಿದ್ದಾರೆ. ಬಿಗ್ ಬಾಸ್ ಜವಾಬ್ದಾರಿ ನನ್ನ ಮೇಲೆ ಬಂದಾಗ ನೀಟಾಗಿ ತಗೊಂಡು ಇಲ್ಲಿವರೆಗೆ ಬಂದಿದ್ದೇನೆ. ಎಲ್ಲೂ ಬೀಳದ ಹಾಗೆ ನೋಡಿಕೊಂಡಿದ್ದೇನೆ. ಹಾಗಂದ ಮಾತ್ರಕ್ಕೆ ಪ್ರತಿ ಸೀಸನ್ಗೂ ನಾನೇ ಜವಾಬ್ದಾರಿ ಅಲ್ಲ. ಬಿಗ್ ಬಾಸ್ ಚೆನ್ನಾಗಿ ಆಗಲಿ, ಬಟ್ ಕನ್ನಡದ ಇನ್ನೊಂಚೂರು ಇಂಪ್ರೂವ್ ಆಗಬೇಕಿದೆ. ಬೇರೆ ಭಾಷೆಯ ಬಿಗ್ ಬಾಸ್ ಕಾರ್ಯಕ್ರಮಗಳನ್ನ ಅಕ್ಕಪಕ್ಕ ಇಟ್ಟಾಗ ಕನ್ನಡ ಬಿಗ್ ಬಾಸ್ನಲ್ಲಿ ಸ್ವಲ್ಪ ಕೊರತೆ ಇದೆ ಅಂತ ಅನಿಸ್ತಾ ಇದೆ. ಇನ್ನೂ ಚೆನ್ನಾಗಿ ಆಗಬೇಕು. ವೀಕ್ಷಕರ ಪೈಕಿ, TRP ಪೈಕಿ ಅಲ್ಲ, ಚಾನೆಲ್ ಪೈಕಿನೂ ಅಲ್ಲ. ಅದರ ಮೇಲೆ ಯಾರ್ಯಾರು ಇರ್ತಾರೋ ಇನ್ನೊಂಚೂರು ಕಾನ್ಸಂಟ್ರೇಟ್ ಮಾಡಬೇಕು.
ಇನ್ನು ಬಿಗ್ ಬಾಸ್ ಶೋ ಶುರುವಾದ್ರೆ ಪ್ರತಿ ವಾರಾಂತ್ಯ ಕಿಚ್ಚ ಸುದೀಪ್ ಅವರು ಹಾಜರಾಗಬೇಕು. ಎಲ್ಲ ಎಪಿಸೋಡ್ಗಳನ್ನು ನೋಡಿ ವೀಕೆಂಡ್ ಸಂಚಿಕೆಗಳಿಗೆ ತಯಾರಾಗಬೇಕು. ಈ ಮಧ್ಯೆ ಸಿನಿಮಾ ಹಾಗೂ ಕ್ರಿಕೆಟ್ನಲ್ಲೂ ಕಿಚ್ಚ ಸುದೀಪ್ ಅವರು ಬ್ಯುಸಿಯಾಗಿದ್ದಾರೆ. ಟೈಟ್ ಶೆಡ್ಯೂಲ್ಗಳಿಂದಾಗಿಯೂ ಬಿಗ್ ಬಾಸ್ ತೊರೆಯಲು ಕಿಚ್ಚ ಸುದೀಪ್ ಅವರು ನಿರ್ಧರಿಸಿದ್ದಾರೆ. ಸಿನಿಮಾ ಮೇಲೆ ಹೆಚ್ಚು ಗಮನ ಹರಿಸಲು ಕಿಚ್ಚ ಸುದೀಪ್ ಅವರು ಮನಸ್ಸು ಮಾಡಿದ್ದಾರೆ. 28 ವರ್ಷಗಳ ಕೆಲಸಕ್ಕೆ ನಿಯತ್ತಾಗಿರಲೋ ಅಥವಾ 10 ಸೀಸನ್ಗೆ ನಿಯತ್ತಾಗಿರಲೋ? 28 ವರ್ಷ ಇರಲಿಲ್ಲ ಅಂದಿದ್ರೆ ಈ 10 ಸೀಸನ್ ಇರ್ತಾ ಇರಲಿಲ್ಲ. ಸಿನಿಮಾ ಬಗ್ಗೆ ಒಲವು, ಕಾಳಜಿ, ಪ್ರೀತಿ ಇದೆ. ನಾನೇನೇನು ಮಾಡ್ತೀನೋ ಎಲ್ಲದ್ರ ಮೇಲೂ ಇದೆ. ನನ್ನ ಇಂಟ್ರೆಸ್ಟ್ ಈಗ ಸಿನಿಮಾ. ಸ್ವಲ್ಪ ಜಾಸ್ತಿ ಮಾಡೋಣ ಅಂತ ಅಷ್ಟೇ ಎಂದು ಸಂದರ್ಶನದಲ್ಲಿ ಕಿಚ್ಚ ಸುದೀಪ್ ಅವರು ಹೇಳಿಕೊಂಡಿದ್ದಾರೆ.